ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಒಂದು ವಾರದಿಂದ ಸತತವಾಗಿ ಈ ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೀವಿ. ಸೊ ಇದು ರಾಜ್ಯದಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ರಾಜಕೀಯದವರು ಎಷ್ಟು ಬ್ಯುಸಿಯಾಗಿದ್ದಾರೆ ಮತ್ತು ಈ ಒಂದು ಎಂಟರ್ಟೈನ್ಮೆಂಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಸ್ಯಗಳನ್ನು ಮಾಡಿ ತಮ್ಮದೇ ಆದಂಥ ಅಥವಾ ತಮ್ಮನ್ನು ಗುರುತಿಸಿಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಮಾತನಾಡೋದಕ್ಕೆ ಸಮಯ ಇವರ ಬಳಿ ಇದೆ. ಆದರೆ ರಾಜ್ಯದಲ್ಲಿ ಯಾರೋ ಒಬ್ಬರು ತಮ್ಮ ಮಗನನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ, ಅನುಮಾನಾಸ್ಪದವಾಗಿ ಒಂದು ಸಾವಪ್ಪಿದೆ. ಸೊ ಇಂಥ ಒಂದು ಪ್ರಕರಣ ನಡೆದಿರುವಂಥದ್ದು. ಇದರ ಬಗ್ಗೆ ಮಾತನಾಡೋದಕ್ಕೆ ಅಥವಾ ಸಂಬಂಧಪಟ್ಟ ಪೋಷಕರ ಜೊತೆ ಮಾತನಾಡೋದಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗಾಗಿರ್ಬೋದು, ಬೇರೆ ಬೇರೆ ಸಚಿವರುಗಳಿಗಾಗಿರ್ಬೋದು ಸಮಯ ಇಲ್ಲ ಅಂತ ಕಾಣಿಸುತ್ತೆ. ನನಗೆ ಸಾಕಷ್ಟು ಜನ ಹೇಳ್ಬೋದು, ನೀವು ಇಲ್ಲಿ ಯಾಕೆ ಈ ಒಂದು ವಿಚಾರವನ್ನ ಹೋಲಿಕೆ ಮಾಡ್ತಾ ಇದ್ದೀರಿ ಅಂತ. ಸೊ ಹೋಲಿಕೆ ಮಾಡಲೇಬೇಕಾಗಿದೆ. ಅದರ ಕುರಿತಾಗಿ ಒಂದಿಷ್ಟು ವಿಶ್ಲೇಷಣೆಯನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಸಾಧ್ಯವಾದರೆ ವಿಡಿಯೋನ ಕೊನೆಯವರೆಗೂ ನೋಡಿ. ಕೊನೆವರೆಗೂ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ ಯಾಕೆ ನಾನು ಆರಂಭದಲ್ಲಿ ಹೀಗೆ ಹೋಲಿಕೆ ಮಾಡಿದೆ ಅನ್ನೋದು ಸತ್ಯವಾಗಿ ಗೊತ್ತಾಗುತ್ತೆ. ಸೊ ಈಗ ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋವನ್ನು ನೋಡ್ತಾ ಇದ್ರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದು ಬಿಡೋಣ. ಸೊ ನಾನು ಆರಂಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರನ್ನ ಗಿಲ್ಲಿ ಭೇಟಿ ಆಗೋದಕ್ಕೆ ಹೋಗ್ತಾನೆ. ಭೇಟಿಯಾಗಿ ಅವರಿಂದ ಒಂದಿಷ್ಟು ಸನ್ಮಾನ, ಒಂದಿಷ್ಟು ಮಾತುಗಳು ಅದೆಲ್ಲವೂ ಕೂಡ ಇರುತ್ತೆ. ಅಲ್ಲಿ ಏನು ನಡೀತು ಅನ್ನೋದಕ್ಕಿಂತ ಮುಖ್ಯವಾಗಿ ಭೇಟಿ ಆಗಿರುವಂಥ ವಿಚಾರ ನಮಗೆ ಮುಖ್ಯವಾಗುತ್ತೆ. ಅಂದರೆ ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು, ಯಾರೋ ಒಬ್ಬ ಕಾಮಿಡಿ ಅಥವಾ ಕಾಮಿಡಿ ಮಾಡಿಕೊಂಡು ಒಂದು ಎಂಟರ್ಟೈನ್ಮೆಂಟ್ ಮೂಲಕ ಮತ್ತು ಒಂದು ರಿಯಾಲಿಟಿ ಶೋ ಮೂಲಕ ಈಗಾಗಲೇ ರಾಜ್ಯದ ಜನತೆಗೆ ಪರಿಚಯ ಆಗಿರ್ತಕ್ಕಂಥ ವ್ಯಕ್ತಿ, ಆತನಿಗೆ ಅಪ್ರಿಸಿಯೇಟ್ ಮಾಡೋದು ತಪ್ಪ? ಖಂಡಿತವಾಗಿಯೂ ತಪ್ಪಲ್ಲ. ಅವನ ಜೊತೆ ಮಾತನಾಡಿರೋದು ಅಥವಾ ಅವನಿಗೆ ಸನ್ಮಾನ ಮಾಡಿರೋದು ತಪ್ಪ? ಖಂಡಿತವಾಗಿಯೂ ತಪ್ಪಲ್ಲ. ಇದು ಬೇಕಾಗೇ ಇರುವಂಥದ್ದು ಮತ್ತು ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವರು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಸಿಗುವಂಥ ಸಪೋರ್ಟನ್ನು ಗಮನಿಸಿ ಅವನಿಗೆ ಸನ್ಮಾನ ಮಾಡೋದಿದೆಯಲ್ಲ, ನಿಜಕ್ಕೂ ನಾವು ಒಪ್ಪಿಕೊಳ್ಳಲೇಬೇಕಾಗಿರ್ತಕ್ಕಂಥದ್ದು. ಆದರೆ ಇಲ್ಲಿ ಇನ್ನೂ ಒಂದು ಮುಖ್ಯವಾಗಿರುವಂಥ ವಿಚಾರ ಏನು ಅಂತಂದರೆ, ಯಾರೋ ಒಬ್ರು ಕಷ್ಟದಲ್ಲಿದ್ದಾರೆ, ಯಾರಿಗೆ ಒಬ್ಬರಿಗೆ ಅನ್ಯಾಯ ಆಗಿದೆ ಅನ್ನೋ ಒಂದು ಸಂದರ್ಭ ಇದ್ದಂಥ ಸಂದರ್ಭದಲ್ಲಿ ಕೂಡ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರಿಗೂ ಕೂಡ ಅವರ ಕಷ್ಟ ಏನು ಅನ್ನೋದನ್ನು ಕೇಳಬೇಕಾಗುತ್ತಲ್ವಾ? ಯಾಕೆ ಸಿದ್ದರಾಮಯ್ಯನವರು ಇದುವರೆಗೂ ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಲೆಯನ್ನು ಹಾಕಿಲ್ಲ, ಅಥವಾ ಈ ಗೃಹ ಸಚಿವರು ಯಾಕೆ ಹಾಕಿಲ್ಲ? ಸೊ ಇದು ಏನು ಕೇಸು ಸಾಕಷ್ಟು ಸದ್ದು ಮಾಡ್ತಾ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಿರ್ಬೋದು, ಒಂದಿಷ್ಟು ಅದಕ್ಕೆ ತನಿಖೆ ಮಾಡಿ ಈ ರೀತಿಯಾದಂಥ ಒಂದಿಷ್ಟು ತಮ್ಮಿಂದ ಸೂಚನೆಗಳನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ವಾ? ಕೊಡಬಹುದಿತ್ತಲ್ವಾ? ಯಾಕೆ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ? ಅಂದರೆ ಇಲ್ಲೆಲ್ಲವೂ ಕೂಡ ನಾವು ಗಮನಿಸಬೇಕಾಗುತ್ತೆ. ರಾಜ್ಯ ಸರ್ಕಾರವೂ ಕೂಡ ಒಂದಿಷ್ಟು ಮೌನವಾಗಿ ಕುಳಿತುಕೊಂಡು ಬಿಟ್ಟಿದೆ ಕೆಲವೊಂದು ವಿಚಾರದಲ್ಲಿ ಅಂತ ಮೇಲ್ನೋಟಕ್ಕೆ ಕಾಣಿಸಿಬಿಡುತ್ತೆ. ಈ ಒಂದು ಸುಮಂತ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ತಂದೆ ತಾಯಿಗಳು ಒಂದಿಷ್ಟು ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಸುಮಂತ್ ತಂದೆಯೂ ಕೂಡ ಒಂದಿಷ್ಟು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯಾರೋ ಮಾಧ್ಯಮದವರು, ಕೆಲವು ಮಾಧ್ಯಮದವರು ಒಂದು ಅನೈತಿಕ ಸಂಬಂಧ ವಿಚಾರವಾಗಿ ಬೇರೆ ಬೇರೆ ರೀತಿಯಾಗಿ ಪ್ರಸಾರವನ್ನು ಮಾಡ್ತಾ ಇದ್ದಾರಂತೆ. ಒಂದು ದಿನವೂ ಕೂಡ ಅವರನ್ನು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ಟಿಲ್ಲ. ಅಸಲಿಗೆ ಅಲ್ಲಿ ಏನು ನಡೀತು ಅನ್ನೋದು ಕೂಡ ಗೊತ್ತಿಲ್ಲ. ಅಲ್ಲಿ ತಂದೆ ತಾಯಿಗಳ ಕಷ್ಟ ಏನು ಅಂತ ಕೂಡ ಯಾರು ಕೂಡ ಕೇಳ್ತಾ ಇಲ್ಲ. ಆ ತಂದೆ ತಾಯಿಗಳ ಕಷ್ಟ ಏನು ಅನ್ನೋದು ಕೂಡ ಆ ಒಂದು ಮಾಧ್ಯಮದವರು, ಕೆಲವು ಮಾಧ್ಯಮದವರು ಏನೂ ಕೂಡ ಕೇಳಿಲ್ಲ. ಮಾಹಿತಿಯ ಕೊರತೆ ಇರುತ್ತೆ. ಏನೋ ಏನೋ ವಿಚಾರವನ್ನು ತಮಗೆ ತಾವೇ ಲಿಂಕ್ ಮಾಡಿಕೊಂಡು ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ನನ್ನ ಹೆಂಡತಿ ಇದನ್ನೇ ಮನಸ್ಸಿಗೆ ಹಚ್ಕೊಂಡು ಅಥವಾ ಇದರಿಂದ ಮನನೊಂದು ಹೆಚ್ಚು ಕಡಿಮೆ ಮಾಡ್ಕೊಂಡು ಬಿಟ್ಟರೆ ನನಗೆ ಯಾರು ಗತಿ ಅನ್ನೋದು ಸುಮಂತ್ ತಂದೆಯ ಒಂದು ಭಯದ ಮಾತಾಗಿದೆ. ಸೊ ನಾವೆಲ್ಲರೂ ಕೂಡ ಗಮನಿಸಬೇಕು, ಮಾಧ್ಯಮದಲ್ಲಿ ಕೆಲವೊಂದಿಷ್ಟು ಎಥಿಕ್ಸ್ಗಳಿದ್ದಾವೆ. ಸೊ ಆ ಎಥಿಕ್ಸ್ಗಳನ್ನು ಕೂಡ ನಮ್ಮ ಕೆಲವು ಮಾಧ್ಯಮದವರು ಮರೆತು ಬಿಟ್ರ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಇನ್ನು ಇದೆಲ್ಲವನ್ನು ಕೂಡ ಹೊರತುಪಡಿಸಿ ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಬೆಳ್ತಂಗಡಿಯಲ್ಲಿ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲವೊಂದಿಷ್ಟು ಏನು ಅಥವಾ ಬೆಳ್ತಂಗಡಿ ತಾಲೂಕು ಏನಿದೆ, ತಾಲೂಕಿನ ವ್ಯಾಪ್ತಿಯಲ್ಲಿ ನಡೆಯುವಂಥ ಕೆಲವೊಂದಿಷ್ಟು ಅಸಹಜ ಸಾವುಗಳಿಗೆ ನ್ಯಾಯ ಸಿಗೋದಿಲ್ಲ. ಈ ರೀತಿಯಾದಂಥ ಒಂದಿಷ್ಟು ಮನಸ್ಥಿತಿ ಮತ್ತು ಒಂದಿಷ್ಟು ಕಮೆಂಟ್ಸ್ಗಳು ನಮ್ಮ ವಿಡಿಯೋಗಳಿಗೆ ಸಿಗ್ತಾ ಇರುವಂಥದ್ದು. ಸೊ ಆ ಒಂದು ಕಮೆಂಟ್ಸ್ಗಳ ವಿಚಾರವಾಗಿ ನಾವು ಒಂದಿಷ್ಟು ಗಮನಿಸ್ತಾ ಹೋಗೋದಾದರೆ ಹೌದಾ ಅಂತ ಒಂದು ಪ್ರಶ್ನೆ ಕಾಡುತ್ತೆ. ಯಾಕೆಂತಂದರೆ ಅಲ್ಲಿನ ಜನಗಳು ಕೂಡ ಹೇಳುವಂಥದ್ದು ಇಲ್ಲಿ ಸಾಕಷ್ಟು ರೀತಿಯಾಗಿ ಅಸಹಜ ಸಾವುಗಳು ತುಂಬಾ ಇದ್ದಾವೆ, ಆದರೆ ಅವುಗಳಿಗೆ ಯಾವುದೇ ರೀತಿಯಾಗಿ ನ್ಯಾಯವನ್ನು ಕೊಡಿಸೋದ್ರಲ್ಲಿ ಇಲ್ಲಿನ ಪೊಲೀಸ್ ಇಲಾಖೆ ಯಾವತ್ತೂ ಕೂಡ ಮುಂದಾಗಿರುವಂಥ ಸಾಧ್ಯತೆ ತುಂಬಾ ಕಡಿಮೆ ಇದ್ದಾವೆ ಅನ್ನೋದು ಪೊಲೀಸರ ಮೇಲೆ ಆರೋಪವನ್ನು ಮಾಡ್ತಾ ಇರುವಂಥದ್ದು ಅಲ್ಲಿನ ಸ್ಥಳೀಯರು ಮತ್ತು ಅಲ್ಲಿನ ಅಂದರೆ ಈ ಬೆಳ್ತಂಗಡಿ ತಾಲೂಕಿನ ಜನಗಳೇನಿದ್ದಾರೆ ಅವರ ಒಂದು ಅಭಿಪ್ರಾಯವೂ ಕೂಡ ಆಗಿದೆ. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸ್ತಾ ಹೋದರೆ ಪೊಲೀಸ್ ಇಲಾಖೆ ಎಲ್ಲಿ ವಿಫಲವಾಗ್ತಾ ಇದೆ, ಅದರಲ್ಲೂ ಕೂಡ ನಮ್ಮ ಗೃಹ ಸಚಿವರಿಗೆ ಇದರ ಬಗ್ಗೆ ಮಾಹಿತಿ ಇರೋದಿಲ್ವಾ, ಅಥವಾ ಇದನ್ನು ಯಾಕೆ ಅವರು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ, ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇನ್ನು ಇದೆಲ್ಲವನ್ನು ಕೂಡ ಹೊರತುಪಡಿಸಿ ಸುಮಂತ್ ಸಾವಿಗೆ ಆಸ್ತಿ ವಿಚಾರವೇ ಕಾಡ್ತಾ ಇದೆ, ಅಥವಾ ಆಸ್ತಿ ವಿಚಾರಕ್ಕಾಗಿ ಯಾರೋ ಕೊಲೆ ಮಾಡಿರಬಹುದು ಅಥವಾ ಅವರ ಕುಟುಂಬದವರೇ ಮಾಡಿರಬಹುದು ಅನ್ನೋ ರೀತಿಯಲ್ಲಿ ಕೆಲವು ಮಾಧ್ಯಮದವರು ಕೂಡ ಪ್ರಸಾರ ಮಾಡ್ತಾ ಇದ್ದಾರಂತೆ. ಸೊ ಅಸಲಿ ಸತ್ಯಾಸತ್ಯತೆ ಏನು ಅನ್ನೋದು ಗೊತ್ತಾ? ಅವರ ಕುಟುಂಬಕ್ಕೆ ಇರುವಂಥದ್ದು ಒಂದು ಎಕರೆ ಮೂರು ಸೆನ್ಸ್ ಆಸ್ತಿ ಇರುವಂಥದ್ದು. ಇರೋದು ಮೂರು ಮಕ್ಕಳು, ಅದರಲ್ಲೂ ಕೂಡ ಮೊದಲನೆಯ ಮಗ ಇಂಜಿನಿಯರಿಂಗ್ ಪ್ರಥಮ ವರ್ಷದಲ್ಲಿ ಓದ್ತಾ ಇದ್ದಾನೆ. ಜೊತೆಗೆ ಇವನು ಎರಡನೆಯ ಮಗ ಒಂಬತ್ತನೇ ಕ್ಲಾಸನ್ನು ಓದ್ತಾ ಇದ್ದ. ಇನ್ನು ಒಂದು ಮಗು ಕೂಡ ಇದೆ, ಈಗಷ್ಟೇ ಮೂರನೇ ಕ್ಲಾಸ್ ಓದ್ತಾ ಇರುವಂಥ ಒಂದು ಹೆಣ್ಣು ಮಗು ಇದೆ. ಸೊ ಈಗ ಈ ವಯಸ್ಸಲ್ಲಿ ಅವರಿಗೆ ಆಸ್ತಿಯ ವಿಚಾರ ಬರೋದಕ್ಕೆ ಸಾಧ್ಯನಾ? ಅದರಲ್ಲೂ ಕೂಡ ಆಸ್ತಿಗಾಗಿ ಜಗಳ ಅಥವಾ ಆಸ್ತಿಗಾಗಿ ಗಲಾಟೆ ಮಾಡಿಕೊಳ್ಳುವಂಥ ಏಜಾ? ಅದರಲ್ಲೂ ಕೂಡ ಈ ಒಂದು ಮಗು ಅಥವಾ ಸುಮಂತ್ ಬಗ್ಗೆ ಹೇಳೋದಾದರೆ ಸುತ್ತಮುತ್ತಲಿನ ಜನಗಳು ಹೇಳುವ ಪ್ರಕಾರ ಮತ್ತು ಕುಟುಂಬದವರು ಹೇಳುವ ಪ್ರಕಾರ ಸೌಮ್ಯ ಸ್ವಭಾವದ ಮಗು ಅದು. ಸೊ ಯಾವುದೇ ರೀತಿಯಾಗಿ ಬೇರೆಯವರ ಜೊತೆ ಗಲಾಟೆಗಳಾಗಲಿ ಅಥವಾ ಇನ್ನೇನೋ ಮಾಡಿಕೊಂಡಿರೋದಾಗಲಿ ಯಾವುದು ಕೂಡ ಇರಲಿಲ್ಲ. ವಿದ್ಯಾಭ್ಯಾಸ ಅಂತ ಬಂದಾಗ ತನ್ನ ಪಾಡಿಗೆ ತಾನು ಇದ್ದಂಥವನು ತನ್ನ ಪ್ರಯತ್ನವನ್ನು ಮೀರಿ ಒಂದು ವಿದ್ಯಾಭ್ಯಾಸಕ್ಕೆ ಏನು ಒಲವನ್ನು ತೋರಿಸಬೇಕು ಅಥವಾ ಹೇಗೆ ಆಸಕ್ತಿಯನ್ನು ತೋರಿಸಬೇಕು ಆ ಒಂದು ಆಸಕ್ತಿಯನ್ನು ತೋರಿಸ್ಕೊಂಡು ಹೋಗ್ತಾ ಇರುವಂಥ ಮಗು ಅದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ತಂದೆಯು ಕೂಡ ತುಂಬ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ನನ್ನ ಮಗ ಇಲ್ಲ ಅನ್ನೋದು ಅವರಿಗೆ ಎಷ್ಟು ನೋವು ಇದೆಯೋ ಆ ಒಂದು ವಿಚಾರವಾಗಿ ಕೆಲವೊಂದಿಷ್ಟು ಮಾಧ್ಯಮಗಳು ಏನು ನೆಗೆಟಿವ್ ಆಗಿ ಪ್ರಸಾರವನ್ನು ಮಾಡ್ತಾ ಇದ್ದಾರೆ ಅಥವಾ ಮಾಹಿತಿ ಕೊರತೆಯಿಂದ ಏನೇನೆಲ್ಲ ಕೆಟ್ಟ ಕೆಟ್ಟದಾಗಿ ಪ್ರಸಾರ ಮಾಡ್ತಾ ಇದ್ದಾರೆ ಅದರ ಕುರಿತಾಗಿಯೂ ಕೂಡ ಅವರಿಗೆ ಸಾಕಷ್ಟು ಬೇಸರವೂ ಕೂಡ ಇದೆ. ಒಂದು ಕಡೆ ಮಗನನ್ನು ಕಳೆದುಕೊಂಡ ನೋವಾದರೆ, ಇನ್ನೊಂದು ಕಡೆ ಅನೈತಿಕ ಸಂಬಂಧದ ಪಟ್ಟ ಕಟ್ಟುವಂತಹ ಕೆಲವು ಮಾಧ್ಯಮಗಳ ಮಾತುಗಳು ಕೂಡ ಅವರಿಗೆ ಕೇಳಿ ಬರ್ತಾ ಇದ್ದಾವೆ. ಯಾವುದನ್ನು ಸಹಿಸಿಕೊಳ್ಬೇಕು, ಇಲ್ಲಿ ಹೆಚ್ಚು ಕಡಿಮೆ ಆದರೆ ಈ ಎಲ್ಲದಕ್ಕೂ ಕೂಡ ಯಾರು ಕಾರಣರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಕೂಡ ಕಾಡ್ತಾ ಇದೆ. ನಿಮಗೆ ಆರಂಭದಲ್ಲೂ ಕೂಡ ನಾನು ಹೇಳಿದೆ, ಗಿಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಆಗೋದಕ್ಕೆ ಹೋಗ್ತಾರೆ, ಆ ಸಂದರ್ಭಕ್ಕೆ ಸಮಯವನ್ನು ಗಿಲ್ಲಿಗೆ ಕೊಡ್ತಾರೆ. ಅದು ತಪ್ಪು ಅಂತ ನಾನು ಹೇಳೋದಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇರೋದು ಒಂದು ಉದ್ದೇಶ ಏನು ಅಂತಂದರೆ, ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾದಂಥ ಅನ್ಯಾಯಗಳಾಗ್ತಾ ಇದ್ದಾವೆ, ಅವುಗಳ ಕಡೆಗೂ ಕೂಡ ಗಮನ ಕೊಡಿ. ಯಾರಿಗೋ ಒಂದು ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅವರ ಕಣ್ಣೀರು ಒರೆಸುವಂಥ ಕೆಲಸವನ್ನು ಮಾಡಿ. ಇದುವರೆಗೂ ಕೂಡ ಇವರ ಸಮಸ್ಯೆ ಏನು ಅಥವಾ ಏನಾಗಿದೆ, ಆ ಪೊಲೀಸರಿಗೆ ಒಂದು ಎಚ್ಚರಿಕೆಯನ್ನು ನೀಡುವಂಥ ಕೆಲಸವೂ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಆಗಿಲ್ಲ ಅನ್ನೋ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಎಷ್ಟರ ಮಟ್ಟಿಗೆ ಒಂದು ವ್ಯವಸ್ಥೆ ನಡೀತಾ ಇದೆ. ಒಬ್ಬ ರಿಯಾಲಿಟಿ ಶೋ ಅಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ಇವರ ಬಳಿಗೆ ಬಂದು ಭೇಟಿ ಆದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಮಾತನಾಡೋದಕ್ಕೆ ಸಮಯ ಇದೆ ಅನ್ನೋದಾದ್ರೆ, ಸಾಕಷ್ಟು ಜನ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಆಫೀಸ್ ಹತ್ರ ಆಗಿರ್ಬೋದು ಅಥವಾ ಅವರ ಮನೆಯ ಬಳಿಗೆ ಆಗಿರ್ಬೋದು ಸಾಕಷ್ಟು ಜನಗಳು ಬಂದು ನಿಂತಿರ್ತಾರೆ. ಅವ್ರಿಗೂ ಕೂಡ ಸ್ಪಂದನೆ ಮಾಡೋದಕ್ಕೆ ಮುಂದಾಗಬೇಕಲ್ವಾ? ಯಾಕೆ ಮುಂದಾಗೋದಕ್ಕೆ ಸಾಧ್ಯ ಆಗೋದಿಲ್ಲ? ನಮಗೆ ಕಷ್ಟ ಇದೆ ಅಂತ ಯಾರಾದರೂ ಹೇಳ್ಕೊಂಡು ಬರೋರು ಕಂಡ್ರೆ ಇವ್ರಿಗೆ ಹಾಗೆ ಬರೋದಿಲ್ವಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತಾ. ಸೊ ಅದೇನೇ ಇರಲಿ, ಸುಮಂತ್ನಂತಹ ಒಂದು ಮಗು ಈಗ ಸಾವನ್ನಪ್ಪಿಬಿಟ್ಟಿದೆ. ಇವತ್ತು ಗಿಲ್ಲಿ ಅನ್ನುವಂಥ ಒಬ್ಬ ಕಲಾವಿದ ಒಂದು ರಿಯಾಲಿಟಿ ಶೋಗಳ ಮೂಲಕ ಅಥವಾ ತನ್ನದೇ ಆದಂಥ ಒಂದು ಚಾಪಿನಿಂದ ಅಥವಾ ತನ್ನದೇ ಆದಂಥ ಒಂದು ಕ್ರಿಯೇಟಿವಿಟಿಯಿಂದ ಪ್ರ ಬೆಳಕಿಗೆ ಬಂದಿರತಕ್ಕಂಥ ವ್ಯಕ್ತಿಯಾಗಿದ್ದಾನೋ, ಹಾಗೆ ಈ ಮಗುನೂ ಕೂಡ ಮುಂದೊಂದು ದಿನ ಆ ಮಟ್ಟಕ್ಕೆ ಬರೋದ್ರಲ್ಲಿ ಒಂದಿಷ್ಟು ಅನುಮಾನವೂ ಕೂಡ ಏನೂ ಇರಲಿಲ್ಲ. ಯಾಕೆಂತಂದರೆ ತನ್ನ ಒಂದು ಜ್ಞಾನಕ್ಕೆ ಏನೇನೆಲ್ಲ ಒಂದಿಷ್ಟು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದ, ಏನೇನೆಲ್ಲ ಒಂದಿಷ್ಟು ಪ್ರಯೋಗಗಳನ್ನು ಮಾಡ್ತಾ ಇದ್ದ. ಈಗಾಗಲೇ ರಾಜ್ಯ ಮಟ್ಟದಲ್ಲಿ ವಿನ್ ಆಗಿ ಇನ್ನು ರಾಷ್ಟ್ರ ಮಟ್ಟಕ್ಕೂ ಕೂಡ ಆಯ್ಕೆ ಆಗಿದ್ದ, ಅದರ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದ. ಇಂತಹ ಒಂದು ಮಗುವಿನ ಸಾವಾದಂತಹ ಸಂದರ್ಭದಲ್ಲಿ ಇಂತಹ ಮಗುವಿನ ಜೊತೆಗೆ ಅಥವಾ ಇಂತಹ ಮಗುವಿನ ಪೋಷಕರ ಜೊತೆಗೆ ನಾವಿದ್ದೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಮ್ಮ ರಾಜ್ಯ ಸರ್ಕಾರ ನೀಡ್ತಾ ಇಲ್ಲ ಅನ್ನೋದಾದರೆ, ನಮ್ಮ ರಾಜ್ಯ ಸರ್ಕಾರ ಯಾವುದರಲ್ಲಿ ತನ್ನ ಆಸಕ್ತಿಯನ್ನು ತೋರಿಸುತ್ತೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡುವಂತಹದ್ದು. ಸೊ ಈ ಕುರಿತಾಗಿ ಏನು ಮಾತನಾಡಬೇಕು ನನಗೆ ಗೊತ್ತಾಗ್ತಾ ಇಲ್ಲ, ಹೆಚ್ಚು ವಿವರವೂ ಕೂಡ ಬೇಡ ಅಂತ ಅನಿಸುತ್ತೆ. ಸೊ ಸಂಕ್ಷಿಪ್ತವಾಗಿಯೇ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಇಲ್ಲಿ ಒಂದಿಷ್ಟು ಕಹಿ ಆಗಿರಬಹುದು ನಿಮಗೆ ಇದು ನೋಡೋದಕ್ಕೆ ಏನು ಗಿಲ್ಲಿ ವಿಚಾರವನ್ನು ಇಲ್ಲಿ ಎತ್ಕೊಳ್ಳುವಂಥ ಅವಶ್ಯಕತೆ ಇತ್ತ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡಬಹುದು. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ನಂದು ಇಷ್ಟೇ. ಆ ಒಂದು ಹೋಲಿಕೆಯನ್ನು ಮಾಡೋದಕ್ಕೆ ಮಾತ್ರ ಆ ಒಂದು ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ಗಿಲ್ಲಿಯ ತೇಜೋವಧೆ ಮಾಡೋದಾಗಲಿ ಅಥವಾ ಇನ್ಯಾವುದೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಬಗ್ಗೆ ಮಾತನಾಡೋದಕ್ಕಾಗಲಿ ಯಾವುದನ್ನು ಕೂಡ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹದ್ದಲ್ಲ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೇಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಈಗ ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಗಿಲ್ಲಿ ಹೆಸರನ್ನು ಬಳಸಿಕೊಂಡಿರ್ತಕ್ಕಂಥದ್ದು. ಇದರಿಂದ ಆ ಗಿಲ್ಲಿಯ ಅಭಿಮಾನಿಗಳಿಗೂ ಕೂಡ ಒಂದಿಷ್ಟು ಬೇಜಾರಾಗಬಹುದು. ತಪ್ಪೇನೂ ಅಲ್ಲ, ನನ್ನ ಕಡೆಯಿಂದ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಅದನ್ನು ಹೊರತುಪಡಿಸಿ ಯಾವ ಉದ್ದೇಶದಿಂದನೂ ಕೂಡ ಅಥವಾ ಗಿಲ್ಲಿಗೆ ಅವಮಾನ ಮಾಡಬೇಕು ಅಥವಾ ಯಾವುದೇ ಒಂದು ರೀತಿಯಾಗಿ ನೋವು ಕೊಡಬೇಕು ಅನ್ನೋ ಕಾರಣಕ್ಕೆ ಈ ಒಂದು ವಿಷಯವನ್ನು ಈ ಒಂದು ಸುಮಂತ್ ಕೇಸ್ಗೆ ಲಿಂಕ್ ಮಾಡಿಕೊಂಡಿರೋದಿಲ್ಲ.
ಅಸಲಿ ಸತ್ಯಾಸತ್ಯತೆ ಏನು ಅನ್ನೋದು ಕೂಡ ಜನರಿಗೆ ಸಹಜವಾಗಿ ಅರ್ಥ ಆಗಲಿ, ಸಾಮಾನ್ಯರಿಗೂ ಕೂಡ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಹೆಸರನ್ನು ಬಳಕೆ ಮಾಡಿಕೊಂಡಿರ್ತಕ್ಕಂತಹದ್ದು. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.